ಓಂ ಶ್ರೀ ನಮಃ ಶ್ರೀ ಬಸವಟೀ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ ನಮ್ಮ ದೈನಂದಿನ ಜೀವನದಲ್ಲಿ ಶರಣರ ಸಂದೇಶದ ಮಹತ್ವ ಏನು ಯಾಕೆ ಶರಣರು ಮತ್ತೆ ಮತ್ತೆ ನಮಗೆ ಕಾಡ್ತಾರೆ ಇವತ್ತಿನ ಒಂದು ಸುಸ್ಥಿರ ಸಮಾಜದ ನಿರ್ಮಾಣದ ಹಿನ್ನೆಲೆಯಲ್ಲಿ ಶರಣರ ಕೊಡುಗೆಗಳೇನು ಶರಣರ ಚಿಂತನೆಗಳ ಅಗತ್ಯತೆ ಏನು ಶರಣರು ಬಿಟ್ಟು ಹೋದಂತಹ ಮೌಲ್ಯಗಳ ಇವತ್ತಿನ ಒಂದು ಇವತ್ತಿನ ಒಂದು ಸಂದರ್ಭದಲ್ಲಿ ಆ ಮೌಲ್ಯಗಳ ಒಂದು ಅಳವಡಿಕೆಗೆ ನಾವು ಯಾಕೆ ಮುಂದಾಗಬೇಕು ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ ಶರಣ ಎಂಬ ಒಂದು ಪದವೇ ನಮ್ಮನ್ನು ಮೈ ನವಿರಿ ಇಡೀ ಒಂದು ಹನ್ನೆರಡನೇ ಶತಮಾನವನ್ನು ನಮ್ಮ ಮುಂದೆ ದುತ್ತನೆ ತಂದು ನಿಲ್ಲಿಸುತ್ತೆ ಯಾಕೆ ಇದ್ದೀನಿ ಅಂತಂದರೆ ಅಲ್ಲಿನ ಒಂದು ಅವತ್ತಿನ ಒಂದು ಕಾಲಘಟ್ಟದ ಹಿಂಭಾಗದಲ್ಲಿ ನಾವು ವೈದಿಕ ಸಂಸ್ಕೃತಿಯನ್ನು ನಾವು ನೋಡ್ತೀವಿ ವೈದಿಕ ಸಂಸ್ಕೃತಿಯನ್ನು ಇಡೀ ವೈದಿಕ ಸಂಸ್ಕೃತಿಯಿಂದ ಇಡೀ ಸಮಾಜ ತತ್ತರಿಸಿ ಹೋಗಿತ್ತು ಆ ಒಂದು ಭ್ರಷ್ಟಾಚಾರ ಒಂದು ಜಾತೀಯತೆ ಶ್ರೇಣೀಕೃತ ವ್ಯವಸ್ಥೆ ಇವೆಲ್ಲ ಅಸಮಾನತೆ ಅಧರ್ಮ ಇವೆಲ್ಲ ತಾಂಡವವಾಡ್ತಿದ್ದಂಥ ಒಂದು ಕಾಲಘಟ್ಟ ಅದರಲ್ಲೂ ಜಾತಿ ವ್ಯವಸ್ಥೆ ಎಂಬುದು ಬಹಳಷ್ಟು ಗಟ್ಟಿಗೊಂಡು ಸಮಾಜವನ್ನು ವಿಘಟಿತ ರೂಪದಲ್ಲಿ ತಂದು ನಿಲ್ಲಿಸಿತ್ತು ಏಕದೇವೋಪಾಸನೆಯೇ ಒಂದು ಸಂಸ್ಕೃತಿಯ ಮೂಲ ರೂಪವಾದಂಥ ಒಂದು ಭಾರತೀಯ ಪರಂಪರೆಯನ್ನು ವೈದಿಕ ಸಂಸ್ಕೃತಿ ಬಂದು ಭೂ ದೇವೋಪಾಸನೆಯನ್ನು ಆ ಒಂದು ಸಂಸ್ಕೃತಿಗೆ ತಂದೊಡ್ಡಿತ್ತು ಈ ಒಂದು ಸಂದರ್ಭದಲ್ಲಿ ಶಿವಶರಣರು ತಂದಂಥ ಏಕದೇವೋಪಾಸನೆ ಇರ್ಬೋದು ಸಮ ಸಮಾಜದ ಕನಸನ್ನು ಬಿತ್ತಕ್ಕಂಥ ವಚನಗಳ ಒಂದು ಮೌಲ್ಯಗಳು ಇರಬಹುದು ಇವತ್ತಿನ ಒಂದು ಕಾಲಘಟ್ಟ ಕಾಲಘಟ್ಟದಲ್ಲಿ ಬಹಳಷ್ಟು ಪ್ರಸ್ತುತಿಯಾಗ್ತವೆ ಮತ್ತು ಅವರ ಸಂದೇಶಗಳು ಏನಿದ್ದಾವೆ ಬಹುಶಃ ಇವತ್ತೆಲ್ಲ ಸಾಕಷ್ಟು ನಾವು ಜಂಜಾಟಗಳನ್ನು ನೋಡ್ತೀವಿ ಬದುಕಿನ ಜಂಜಾಟಗಳನ್ನು ನೋಡ್ತೀವಿ ಇವು ಎಲ್ಲ ಜಂಜಾಟಗಳನ್ನು ನೋಡ್ತಾ ನೋಡ್ತಾ ನಾವು ಮಾತಾಡಬೇಕು ಅಂತಂತಂದರೆ ಶಿವಶರಣರನ್ನು ನೆನೆಸ್ಕೊಳ್ಳದೆ ನಾವು ಮಾತಾಡಲಿಕ್ಕಾಗಲ್ಲ ಏನು ನಾವು ರಾಮರಾಜ್ಯದ ಕನಸನ್ನು ನಾವು ಕಾಣಬೇಕು ಅಂತ ಗಾಂಧೀಜಿಯವರು ಹೇಳಿದರು ಮಧ್ಯರಾತ್ರಿಯಲ್ಲಿ ಮಹಿಳೆಯರು ಸ್ವತಂತ್ರವಾಗಿ ನಿರ್ಭೀತಿಯಿಂದ ತಿರುಗಾಡ್ತಕ್ಕಂಥ ಒಂದು ಪರಿಸರ ಬೇಕು ಅಂತ ಹೇಳಿದರು ಇದು ಇದು ಈ ಈ ಪರಿಸರವನ್ನು ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಸೃಷ್ಟಿಸಿಕೊಟ್ರು ಇವತ್ತೇ ನಾವು ಮೀಸಲಾತಿಯನ್ನು ಮಾಡ್ತಾ ಇದ್ದೀವಿ ಮೀಸಲಾತಿ ಬೇಕು ಅಂತ ನಾವು ಈ ಶ್ರೇಣಿ ಕೃತ ವ್ಯವಸ್ಥೆಯಲ್ಲಿ ಸರಿಯಾಗಿ ನ್ಯಾಯ ದೊರಕದೆ ಹಿಂದುಳಿದವರು ಹಿಂದುಳದೇ ಹೋಗ್ತಕ್ಕಂಥದ್ದು ಮುಂದುವರೆದವ್ರು ಮುಂದುವರೆದೇ ಹೋಗ್ತಕ್ಕಂಥದ್ದು ಇತ್ತು ಆ ಒಂದು ಸಂವಿಧಾನದ ದೆಸೆಯಿಂದ ಇವತ್ತಿನ ಒಂದು ಸಮಾಜ ಒಂದು ಸಮ ಸಮಾಜದತ್ತ ಸಾಕ್ತಾ ಇದೆ ಈ ಒಂದು ಸಂವಿಧಾನದ ಪರಿಕಲ್ಪನೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಅನುಭವ ಮಂಟಪದಲ್ಲಿ ಅಲ್ಲಮರ ಒಂದು ಸಾನ್ನಿಧ್ಯದಲ್ಲಿ ತಂದುಕೊಟ್ಟದ್ದಂತ ನಾವು ನೋಡ್ತೀವಿ ಇವತ್ತು ನಾವು ಮಹಿಳಾ ಮೀಸಲಾತಿ ಬಗ್ಗೆ ಮಾತಾಡ್ತೀವಿ ಹನ್ನೆರಡನೇ ಶತಮಾನದಲ್ಲಿ ಯಾರು ಕೇಳಿದಂಥ ಒಂದು ಸಂದರ್ಭದಲ್ಲಿ ಶಿವಶರಣರು ಮಹಿಳೆಯರಿಗೆ ಸ್ವತಂತ್ರವನ್ನು ಕೊಟ್ಟು ಮಹಿಳೆಯರನ್ನು ಅನುಭವ ಮಂಟಪಕ್ಕೆ ಕರೆತಂದು ಅವರೂ ಅವರಲ್ಲೂ ಸಹ ಒಂದು ಸಾಹಿತ್ಯಿಕ ಶಕ್ತಿ ಇದೆ ಎಂಬುದನ್ನು ಗುರುತಿಸಿ ಅವರಿಂದನೂ ವಚನಗಳನ್ನು ಬರೆಸಿದಂಥ ಕೀರ್ತಿ ಬಸವಾದಿ ಶಿವಶರಣರದು ಅಲ್ಲಿ ಆ ಜಾತಿ ಈ ಜಾತಿ ಎನ್ನದೇ ಪ್ರತಿಯೊಂದು ಜಾತಿಯಿಂದ ಶಿವಶರಣರನ್ನು ನಾವು ನೋಡ್ತೀವಿ ಮಹಾಮನೆ ಅಂತ ಕರಿತೀವಿ ಅದಕ್ಕಾಗಿ ನಾವು ಅಲ್ಲಿ ಇಂಥ ಒಂದು ಮಹಾಮನೆಯಲ್ಲಿ ಬಂದಂಥ ವಚನಗಳು ಇಂಥ ಒಂದು ಅನುಭವ ಮಂಟಪದಿಂದ ಬಂದಂಥ ವಚನಗಳು ಏನೆಲ್ಲ ಸಂದೇಶವನ್ನು ಸಾರಿದವೆ ಯಾಕೆ ಆ ಸಂದೇಶಗಳು ನಮಗೆ ಬೇಕಾಗ್ತವೆ ಶರಣರ ಸಂದೇಶಗಳು ಯಾಕೆ ಇವತ್ತಿನ ಒಂದು ನಮ್ಮ ಜೀವನದಲ್ಲಿ ಒಂದು ಸಾರ್ಥಕ್ಯತೆಯನ್ನು ಕಂಡುಕೊಳ್ಬೇಕಂತಂದರೆ ಅವುಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ ಎಂಬ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾ ನಾವು ಹೋಗೋಣ ಬಹು ಮುಖ್ಯವಾಗಿ ಒಂದು ಬಸವಣ್ಣನವರ ಒಂದು ವಚನ ನೆನಪಾಗುತ್ತೆ ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದರ ಹಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವ ಪರಿ ಅಂತ ಹೇಳ್ತಾರೆ ಅವರು ಬಹಳ ಸೊಗಸಾದಂಥ ವಚನ ಇದು ಪ್ರತಿಯೊಬ್ಬರ ಅರ್ಥ ಮಾಡಿಕೊಳ್ಬೇಕಾದಂಥ ವಚನ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವರು ಇನ್ನು ಎಷ್ಟು ಸ್ಪಷ್ಟವಾಗಿ ನೋಡಿ ಅದಕ್ಕಿಂತ ಹಿಂದೆ ಇದ್ದಂಥ ಭಾಷೆ ಹಳೆಗನ್ನಡ ಏನಿತ್ತು ಜೈನ ಜೈನಯುಗದಲ್ಲಿದ್ದಂಥ ಹಳೆಗನ್ನಡ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇರಲಿಲ್ಲ ಅಲ್ಲಿ ಒಂದೊಂದು ಪದವನ್ನು ಬಿಡಿಸಿ ಬಿಡಿಸಿ ಅರ್ಥ ಮಾಡಿಕೊಂಡು ಹೇಳ್ಬೇಕಾಯ್ತು ಅಲ್ಲಿ ಪಂಡಿತರು ಬೇಕಾಗಿತ್ತು ಪಂಡಿತರಿಗೆ ಮಾತ್ರ ಮೀಸಲಾದಂಥ ಒಂದು ಸಾಹಿತ್ಯ ನೋಡಿ ಈ ಎಷ್ಟು ಸರಳೀಕರಣ ಮಾಡ್ತಾರೆ ಇವರು ಸಾಹಿತ್ಯಿಕವಾದಂಥ ಒಂದು ನಡೆಯುತ್ತೆ ಇಲ್ಲಿ ಧಾರ್ಮಿಕ ಚಳುವಳಿ ನಡೆಯುತ್ತೆ ಸಾಂಸ್ಕೃತಿಕ ಚಳುವಳಿ ನಡೆಯುತ್ತೆ ಸಾಮಾಜಿಕ ಚಳುವಳಿ ವಿಭಿನ್ನ ನೆಲೆಗಟ್ಟಿನಲ್ಲಿ ಒಂದು ಇಲ್ಲಿ ಚಳುವಳಿಯನ್ನು ಕ್ರಾಂತಿಕಾರಕ ಬದಲಾವಣೆಯನ್ನು ನಾವು ಹನ್ನೆರಡನೇ ಶತಮಾನದಲ್ಲಿ ಕಾಣ್ತೀವಿ ಈ ವಚನವನ್ನು ಗಮನಿಸಿದಾಗ ನಾವು ಬೇಡ ಕಳತನ ಬೇಡ ಇನ್ನೊಬ್ಬರ ವಸ್ತುವಿನ ಆಸೆ ನಮಗೆ ಬೇಡ ಇನ್ನೊಬ್ಬರ ಒಂದು ಸಂಪತ್ತಿನ ಆಸೆ ನಮಗೆ ಬೇಡ ಅಂತ ಹೇಳ್ತಾರೆ ಯಾವ ಒಂದು ಆಸೆಗೂ ಒಂದು ದುರಾಸೆಯ ಹಿಂದೆ ಓದವರಲ್ಲ ಶಿವಶರಣರು ಬಸವಣ್ಣನಿಗಿಂತ ಒಂದು ಶತಮಾನ ಹಿಂದೆ ಬಂದಂಥ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ ಕರಿಯ ನಿತ್ತಡೆ ವಲ್ಲೆ ಸಿರಿಯ ನಿತ್ತಡೆ ಒಲ್ಲೆ ಇರಿದಪ್ಪ ರಾಜ್ಯವನ್ನಿತ್ತಡೆ ನಾವಲ್ಲೆ ನಿಮ್ಮ ಶರಣರ ಸೋಳ್ನುಡಿಯ ಒಂದು ದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಣ ರಮನಾಥ ಯಾವ ರಮ್ಮ ಶಿವಶರಣರು ಸಿರಿ ಸಂಪತ್ತಿನ ಹಿಂದೆ ಓದವರಲ್ಲ ಹೇಳ್ತಾರೆ ಕರಿಯ ನಿತ್ತಡೆ ಒಲ್ಲೆ ನಿಮ್ಮ ಆನೆ ಕೊಟ್ಟರು ನನಗೆ ಬೇಡ ಸಿರಿಯೇ ನಿತ್ತಡೆ ಒಲ್ಲೆ ನಿಮ್ಮ ಸಂಪತ್ತನ್ನು ಕೊಟ್ಟರು ಬೇಡ ನನಗೆ ಇರಿದಪ್ಪ ಇತ್ತಡೆ ನಾವಲ್ಲಿ ಇಡೀ ಅರ್ಧ ಸಾಮ್ರಾಜ್ಯವನ್ನು ಸಾಮ್ರಾಜ್ಯವನ್ನು ಬರೆದು ಕೊಡ್ತೀನಿ ಅಂದರೆ ಅದೂ ನನಗೆ ಬೇಡ ನಿಮ್ಮ ಶರಣರ ಸೂಳು ಒಂದು ಅರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಣ್ಣರ ಅಮನಾಥ ಅಂತ ನಿಮ್ಮ ಶರಣರ ಒಂದು ಸತ್ಯದ ನುಡಿ ಸೂಳ್ ನುಡಿ ಅಂದರೆ ಸತ್ಯದ ನುಡಿ ಒಂದು ಸತ್ಯ ನುಡಿ ಸಾಕು ಅಂದರೆ ಸತ್ಯದ ಹುಡುಕಾಟದಲ್ಲಿ ತೊಡಗಿದ್ದಂಥ ನಮ್ಮ ಶಿವಶರಣರು ಸತ್ಯಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಡ್ತಾಯಿದ್ರು ಸುಳ್ಳನ್ನು ದೂರೀಕರಿಸಿದ್ರು ಲಾಲಸೆಯಿಂದ ಕಳಬೇಡ ಕೊಲಬೇಡ ನಾನು ಹೇಳ್ದೆ ಕೊಲೆ ಮಾಡೋದು ಬೇಡ ಇವತ್ತು ಎಷ್ಟೋ ಕಳತನ ಇರ್ಬೋದು ಕೊಲೆಗಳು ಇರ್ಬೋದು ಅದರಿಂದ ಜೀವನವೇ ಹಾಳಾಗಿರ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೀವಿ ಒಂದು ಕ್ಷಣದ ಕೋಪಕ್ಕೆ ತುತ್ತಾಗಿ ಮಾಡಿದಂಥ ಒಂದು ಘಟನೆಗಳು ಹತ್ತಾರು ವರ್ಷಗಳು ಇಪ್ಪತ್ತು ಮೂವತ್ತು ವರ್ಷಗಳು ಜೈಲಿನಲ್ಲಿ ಕೊಳಿತಕ್ಕಂಥ ಒಂದು ಪ್ರಸಂಗವನ್ನು ನೋಡ್ತಾ ಇದೀವಿ ನಾವು ಈ ಕಳತನ ಇರ್ಬೋದು ಸುಳ್ಳು ಹೇಳ್ತಕ್ಕಂಥದ್ದು ಇರ್ಬೋದು ಅಲ್ಲಿ ಹೇಳ್ತಾರೆ ಕೊಲೆ ಬೇಡ ಕೊಲೆ ಮಾಡ್ತಕ್ಕಂಥದ್ದು ಹುಷಿಯೇ ನುಡಿಯಲ್ಲೇ ಬೇಡ ಅದಕ್ಕೆ ನಾನು ಹೇಳಿದೆ ಸತ್ಯದ ನುಡಿಯಿಂದ ನಮ್ಮ ಶಿವಶರಣ್ರೆ ಯಾವ ರೀತಿ ಸಾಕ್ತಾ ಇದ್ರು ಕಳೆಬೇಡ ಕೊಲೆ ಬೇಡ ಹುಷಿಯೇ ನುಡಿಯೇ ಬೇಡ ಮುನಿಯೇ ಬೇಡ ಸಿಟ್ಕೊಳ್ಬೇಡ ಕೋಪ ಮಾಡಿಕೆ ಬೇಡ ಇನ್ನೊಬ್ಬರಿಗೆ ಅಸಹ್ಯ ಪಡಬೇಡ ಇನ್ನೊಬ್ಬರನ್ನ ಕಂಡು ನೀನು ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ನಿನ್ನ ನೀನು ಒಗ್ಡ್ಕೊಳ್ಬೇಡ ಇದ್ರೆ ಅಳಿಯಲು ಬೇಡ ಇನ್ನೊಬ್ಬರಿಗೆ ಎದ್ರ ಮಾತಾಡಬೇಡ ವಾದಿಸಬೇಡ ನೀನು ನೋಡಿ ಇವನ್ನೆಲ್ಲವೂ ನಾವು ಅಳವಡಿಕೆ ಮಾಡ್ಕೊಂಡ್ರೆ ಸಮಾಜ ಹೇಗಿರುತ್ತೆ ಕಳ್ಳರೆ ಇಲ್ಲ ಸಮಾಜದೊಳಗೆ ಕಳಬೇಡ ಕೊಲಬೇಡ ಕೊಲೆನೂ ಮಾಡಲಿಲ್ಲ ಅಂತಂತಂದರೆ ಎಷ್ಟು ಪ್ರಶಾಂತವಾಗಿರುತ್ತೆ ಸಮಾಜ ಕೊಲೆಗಳಾಗದೇ ಇದ್ದರೆ ಜಗಳಾಗದೇ ಇದ್ದರೆ ಹುಷಿಯನ್ನು ಉಡಿಯಲು ಬೇಡ ನಾವು ಸತ್ಯದ ಹಿಂದೆ ದೇವರ ದಶಮನವ್ರ ವಚನದಂತೆ ಸತ್ಯವನ್ನು ಅರ್ಸ್ತಾ ನಾವು ಹೋದಾಗ ನಾವು ಸುಳ್ಳು ಹೇಳೋ ಪ್ರಸಂಗ ಬರದೇ ಇದ್ದರೆ ಸುಳ್ಳು ಹೇಳದೇ ಇದ್ದರೆ ಸಮಾಜ ಎಷ್ಟು ಸುಭಿಕ್ಷವಾಗಿರುತ್ತೆ ನಮ್ಮನ್ನು ನಾವು ಹೊಗಳಿಕೊಳ್ಳದೆ ಇನ್ನೊಬ್ಬರನ್ನ ನಾವು ಅಳಿಯದೆ ಇನ್ನೊಬ್ಬರ ಮೇಲೆ ಕೋಪ ಮಾಡಿಕೊಳ್ಳದೆ ಇಂಥ ಒಂದು ಸಮೃದ್ಧ ಸಮಾಜ ಬೇಕು ಶಿವಶರಣರ ದೃಷ್ಟಿ ಇದನ್ನು ನಾವು ಸಪ್ತ ಸೂಚಕಗಳು ಅಂತ ಕರ್ತೀವಿ ಬಸವಣ್ಣರ ವಚನಗಳಿದೆ ಈ ಇನ್ ಇಂಥ ಸಪ್ತ ಸೂಚಕಗಳನ್ನು ಇವತ್ತು ವಿದ್ಯಾರ್ಥಿಗಳ ಮನಸ್ಸಲ್ಲಿ ನಾವು ಬಿತ್ತಬೇಕಾಗಿದೆ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ಮೋಟಿವೇಶನ್ ಮಾಡುವ ಹಿನ್ನೆಲೆಯಲ್ಲಿ ಇಂಥ ವಚನಗಳನ್ನು ಗ್ರಹಿ ಗ್ರಹಿಸುವಂತೆ ಮಕ್ಕಳಿಗೆ ನಾವು ಮಾಡಬೇಕಾಗಿದೆ ಬಹುಶಃ ಈ ರೀತಿ ಬಸವಣ್ಣನವರು ಕಂಡಂಥ ಒಂದು ಸಮಾಜ ಈ ವಚನದ ಈ ಹಿನ್ನೆಲೆಯನ್ನು ನಾವು ಅರ್ಥ ಮಾಡಿ ಸಾಗಿದ್ದೇ ಆದರೆ ನಾವು ಹೇಳ್ತೀವಿ ಎಷ್ಟೋಬ್ರೆ ಭಾಷಣಗಳಲ್ಲಿ ನಾವು ಮೌಲ್ಯಗಳನ್ನು ಬಿತ್ತೀವಿ ನಮ್ಮ ನಡೆಯಲ್ಲಿ ಬಿತ್ಕೊಳ್ಳಲ್ಲ ಶಿವಶರಣರು ಯಾಕೆ ನಮಗೆ ಮಹತ್ವ ಆಗ್ತಾರೆ ನಡೆದಂತೆ ನುಡಿದವರು ನುಡಿದಂತೆ ನಡೆದವರು ಅವರು ಆ ರೀತಿ ಇವತ್ತಿನ ಒಂದು ಸಮಾಜ ನಿರ್ಮಾಣವಾಗಬೇಕಾಗಿದೆ ಖಂಡಿತ ಇವತ್ತಿನ ಈ ರೀತಿ ಬಸವಣ್ಣನವರ ಆಶಯದಂತೆ ಒಂದು ಸಮಾಜ ನಿರ್ಮಾಣವಾಗಿದ್ದೇ ಆದರೆ ನಮ್ಮ ಪೋಲಿಸ್ ಸ್ಟೇಷನ್ಗಳು ಬೇಕಾಗಿಲ್ಲ ಕೋರ್ಟುಗಳು ಬೇಕಾಗಿಲ್ಲ ನಮಗೆ ಯಾವುದೇ ಭಯ ಇರಲ್ಲ ಗಾಂಧಿ ಕಂಡಂಥ ಒಂದು ಆ ಸಮೃದ್ಧ ಭಾರತ ಅಂತ ಏನು ಹೇಳ್ತೀವಿ ಅದು ಖಂಡಿತ ನನಸಾಗುತ್ತೆ ಹತ್ತೊಂಬತ್ತನೇ ಶತ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಗಾಂಧಿ ಕಂಡಂಥ ಕನಸನ್ನು ಹನ್ನೆರಡನೇ ಶತಮಾನದಲ್ಲಿ ಸಾಕಾರಗೊಳಿಸಿದಂಥವರು ಶಿವಶರಣರು ಅವರ ವಚನಗಳಲ್ಲಿ ಬಿತ್ತಂಥವ್ರಂಥ ಆದರ್ಶಗಳನ್ನು ಮೌಲ್ಯಗಳನ್ನು ಅದಕ್ಕಾಗಿವ ನಾವು ಇಡೀ ಒಂದು ಮ ಮನುಕುಲಕ್ಕೆ ನೀಡಿದಂಥ ಸಪ್ತ ಸಂದೇಶಗಳು ಅಂತ ಕರಿತೀವಿ ಈ ವಚನವನ್ನು ಬುದ್ಧನ ಅಷ್ಟಾಂಗ ಮಾರ್ಗಗಳು ಇರ್ಬೋದು ಮಹಾವೀರನ ರತ್ನತ್ರಯಗಳಲ್ಲಿ ರತ್ನತ್ರಯಗಳು ಇರ್ಬೋದು ಈ ಇವೆಲ್ಲವೂ ಈ ಬಸವಣ್ಣನ ಸಪ್ತಸೂಚಕಗಳು ಇವ ಸಮಸಮಾಜದ ನಿರ್ಮಾಣಕ್ಕೆ ನಾಂದಿ ಆಡಿದಂಥವು ಇವೆಲ್ಲವು ಒಂದು ಸುಸ್ಥಿರ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಶರಣರ ಸಂದೇಶಗಳು ಎಷ್ಟು ಅಗತ್ಯ ಇದೆ ನಮಗೆ ಈ ಸಪ್ತಸೂಚಕಗಳು ಒಂದೆಡೆ ಆದರೆ ಇನ್ನೊಂದು ಬಹುಮುಖ್ಯವಾದಂಥ ಅಂಶ ಶರಣರ ಸಂದೇಶಗಳಲ್ಲಿ ಕಾಯಕ ಬೇಕ ಕಾಯಕಕ್ಕೆ ಅವ್ರು ಅವರು ಕೊಟ್ಟಂಥ ಮಹತ್ವ ಇದೆಯಲ್ಲ ಅದು ಇವತ್ತಿಗೆ ಆದರ್ಶವಾಗಬೇಕು ನಿಷ್ಠೆ ಕಾಯಕ ನಿಷ್ಠೆ ಎಂಬುದು ಬಹಳ ಮುಖ್ಯ ಇವತ್ತು ಎಲ್ಲಿ ನಾವು ಕಾಯಕ ನಿಷ್ಠೆಯನ್ನು ಕಾಣ್ತಾ ಇದ್ದೀವಿ ಯಾವ ಯಾವ ಕೆಲಸಗಳಲ್ಲಿ ಕಾಯಕ ನಿಷ್ಠೆಯನ್ನು ನಾವು ಕಾಣ್ತಾ ಇದ್ದೀವಿ ನಾವು ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ ನಾವು ನಿಷ್ಠೆ ನಿಷ್ಠೆಯಿಂದ ಕಾರ್ಯ ಮಾಡಿದಾಗ ಮಾತ್ರ ಸಾರ್ಥಕತೆ ಸಿಗಲಿಕ್ಕೆ ಸಾಧ್ಯ ಸಾರ್ಥಕತೆ ದೊರೀಲಿಕ್ಕೆ ಸಾಧ್ಯ ಮಾನಸಿಕ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ ಆತ್ಮ ವಿಶ್ವಾಸ ವೃದ್ಧಿ ಆಗಲಿಕ್ಕೆ ಸಾಧ್ಯ ಅಂತ ನೋಡಿ ಬಸವಣ್ಣವರು ಬಹುದೊಡ್ಡ ಅಮೋಘ ಸಂದೇಶ ಇದು ಕಾಯಕವೇ ಕೈಲಾಸ ಅಂತ ಬಹುಶಃ ಅದಕ್ಕಿಂತ ಹಿಂದೆ ಇದ್ದಂಥ ಕರ್ಮ ಸಿದ್ಧಾಂತವನ್ನು ಒಡೆದು ಹಾಕಿ ವೈದಿಕ ಸಂಸ್ಕೃತಿಯಲ್ಲಿದ್ದಂಥ ಒಂದು ಕರ್ಮ ಸಿದ್ಧಾಂತವನ್ನು ಹಾಕಿ ಕಾಯಕ ಸಿದ್ಧಾಂತವನ್ನು ತಂದು ಪ್ರತಿ ಕಾಯಕಕ್ಕೆ ಮರುಜೀವ ತುಂಬಿದಂತಹ ಕೀರ್ತಿ ಬಸವಣ್ಣವ್ರದು ಗ್ರಾಮ್ಯಗಳಲ್ಲಿದ್ದಂಥ ಪ್ರತಿಯೊಂದು ಕಸಬುಗಳಿಗೆ ಮರುಜೀವ ಬಂತವತ್ತು ಪ್ರತಿಯೊಂದು ಕಾಯಕ ವೃತ್ತಿಯಿಂದ ಒಬ್ಬೊಬ್ಬ ಶಿವಶರಣರು ನಮಗೆ ದರ್ಶನವನ್ನು ಕೊಡ್ತಾರೆ ಅವರ ಜೀವನ ಮೌಲ್ಯಗಳನ್ನು ಅವರ ವಚನಗಳಲ್ಲಿ ಕಟ್ಟಿಕೊಡ್ತಾರೆ ಈ ಇದು ನಮ್ಮ ಶರಣ ಚಳುವಳಿ ಅಂದ್ರೆ ಕಾಯಕ ಚಳುವಳಿ ಕಾಯಕ ಯೋಗಿಗಳ ಚಳುವಳಿ ಮಡಿಬಾಳ ಕಾಯಕವಿರಲಿ ಮಂತ್ರಿಯ ಕಾಯಕವಿರಲಿ ಇವರದ್ದು ಯಾವುದೂ ಹೆಚ್ಚಲ್ಲ ಯಾವುದು ಕಡಿಮೆಯಲ್ಲ ಅಂತಂದು ನಮ್ಮ ಶಿವಶಂಡ್ರಿ ಹೇಳಿದ್ದನ್ನು ಕಾಣ್ತೀವಿ ಸಹಿತ ಭಕ್ತ ಮನೆಗೆ ಬಂದರೆ ನಿಮ್ಮ ಕಾಯಕ ವಾವುದೆಂದು ಬೆಸಗೊಂಡೇನಾದೊಡೆ ಪುರಾತನ ರಾಣೆ ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ ಭಕ್ತರದಲ್ಲಿ ಭಕ್ತರಲ್ಲಿ ಕುಲವ ನರಸಿದೊಡೆ ನಿಮ್ಮ ರಾಣಿವಾಸದಣೆ ಅಂತ ಹೇಳ್ತಾರೆ ಅಂದರೆ ಸಹಿತ ಭಕ್ತ ಮನೆಗೆ ಬಂದರೆ ನಿಮ್ಮ ಕಾಯಕ ವಾವುದೆಂದು ಬೆಸಗೊಂಡೇನಾದಳೆ ಅಂದರೆ ಕಾಯಕ ಇಲ್ಲಿ ಶ್ರೇಷ್ಠ ಬೇರೆ ಯಾವುದೂ ಶ್ರೇಷ್ಠ ಅಲ್ಲ ಅಂತ ಒಂದು ಸಂದೇಶವನ್ನು ಈ ವಚನದಲ್ಲಿ ಅಂದರೆ ಕಾಯಕ ಒಂದು ಸಮಾನತೆಯನ್ನು ಇಲ್ಲಿ ಸಾರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ ಶರಣರಿಗೆ ಕಾಯಕ ಎಂಬುದು ಒಂದು ಪೂಜೆಯಾಗಿತ್ತು ಒಂದು ವ್ರತ ಆಗಿತ್ತು ಅಷ್ಟೊಂದು ಕಾಯಕದ ಶ್ರೇಷ್ಠತೆಯನ್ನು ಅವರು ಅರ್ಥ ಮಾಡಿಕೊಂಡಿದ್ದರು ಪ್ರತಿದಿನ ಯಾರೊಬ್ಬರು ಕಾಯಕ ಮಾಡದೇ ಊಟ ಮಾಡ್ತಾ ಇರಲಿಲ್ಲ ದಾಸೋಹವನ್ನು ಮಾಡ್ತಾ ಇರಲಿಲ್ಲ ಆ ಕಾಯಕದಿಂದ ಬಂದಂಥ ಒಂದು ದಾಸವನ್ನು ಬಳಸಿಕೊಂಡು ಅವರು ಆ ನಿತ್ಯದ ಜೀವನವನ್ನು ಮಾಡ್ತಾಯಿದ್ರು ಇಂದಿಗೆ ನಾಳಿಂಗೆ ಅಂತ ಅವರು ಸಂಗ್ರಹ ಮಾಡ್ತಾ ಇರಲಿಲ್ಲ ಇವತ್ತು ನಾವು ಸಂಗ್ರಹ ಮಾಡ್ತಾಯಿದ್ದೀವಿ ನಾವು ಹಿಂದಿಂಗೆ ನಾಳಿಂಗೆ ಅಂತ ಸಂಗ್ರಹ ಮಾಡ್ತಾ ಇಲ್ಲ ನನ್ನ ಮಗನಿಗೆ ಮೊಮ್ಮಗನಿಗೆ ಮರಿ ಮೊಮ್ಮನಿಗೆ ಮರಿ ಮೊಮ್ಮಕ್ಕಳಿಗೆ ಈ ರೀತಿ ತ ಮುಂದಿನ ತಲೆಮಾರುಗಳಿಗೆ ನಾವು ಸಂಗ್ರಹ ಮಾಡ್ತಾಯಿದ್ದೀವಿ ಶಿವಶರಣರು ಬರೀ ಹಿಂದಿಂಗೆ ನಾಳಿಂಗೆ ಬ ನಾಳಿಗೆ ಇರಲಿ ಅಂತಲೂ ಅವರು ಸಂಗ್ರಹ ಮಾಡಿದಾರಲ್ಲ ಅವತ್ತಿಂದ ಅವತ್ತಿನ ಕಾಯಕವನ್ನು ಮಾಡಿ ಅವತ್ತಿನ ಬದುಕನ್ನು ಸವೆಸಿದಂಥವರು ಅವರು ಕಾಯಕದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಒಂದು ಗಮನರ ಸಂಗತಿ ನೋಡ್ತೀನಿ ವಚನ ಸಂಸ್ಕೃತಿಯಲ್ಲಿ ಜೊತೆ ಕಾಯಕದಲ್ಲಿ ಅವರಿಗಿದ್ದ ನಿಷ್ಠೆಯಂತೂ ಪ್ರಶ್ನಾತೀತ ನಮ್ಮ ಶಿವಶರಣರಿಗೆ ಸ ಸಾಕಷ್ಟು ಶಿವಶರಣರ ಜೀವನದಲ್ಲಿ ಕಾಯಕ ನಿರತ ಪ್ರಸಂಗಗಳು ನಡೆದಿದೆ ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು ಲಿಂಗ ಪೂಜೆಯಾದರೂ ಮರೆಯಬೇಕು ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಅಂತ ಇದಕ್ಕೆ ಮಾರಯನ ಒಂದು ವಚನ ಬಹು ಗಂಭೀರವಾದಂಥ ಒಂದು ಆಲೋಚನೆ ಇರತಕ್ಕಂಥ ವಚನ ಇದು ಕಾಯಕ ನಿರತನಾದೊಡೆ ಕಾಯಕದಲ್ಲಿ ನಾನು ತೊಡಗಿದ್ದೆ ಅಂತಂದರೆ ಕಾಯಕವನ್ನು ಮಾಡ್ತಾ ಇದ್ದೀನಿ ಅಂತಂದರೆ ಗುರುಗಳು ಬಂದೆಂದ್ರೂ ಯಾರ ಬ ಗುರು ಬಂದರು ಥರ ಕಾಯಕ ನಿಲ್ಲಿಸಿ ನಾನು ಹೋಗೋದಲ್ಲ ಅಲ್ಲಿ ಗುರು ದರ್ಶನವಾದರೂ ಮರೆಯಬೇಕು ಮರೆಯಬೇಕು ಅಂತಂದರೆ ಮೊದಲ ಪ್ರಶಸ್ತಿ ಯಾವುದಕ್ಕೆ ಅಂದರೆ ಕಾಯಕಕ್ಕೆ ಕಾಯಕವನ್ನು ಮುಂದುವರಿಸಬೇಕು ಅವ್ರು ಹೇಳ್ತಾರೆ ಗುರು ದರ್ಶನವಾದರೂ ಮರೆಯಬೇಕು ಪೂಜೆಯಾದರೂ ಮರೆಯಬೇಕು ಆ ಸಮಯಕ್ಕೆ ನಾನು ಲಿಂಗ ಪೂಜೆ ಮಾಡಬೇಕಾಗಿತ್ತು ಅಂತಂತಂದರೆ ಕಾಯಕದಲ್ಲಿ ನಿರತರಾದಾಗ ಪೂಜೆಯಾದರೂ ಮರೆಯಬೇಕು ಕಾಯಕ ಅದು ಮುಖ್ಯ ಅಂತ ಜಂಗಮ ಮುಂದಿದ್ದರೂ ಹರಿಯಬೇಕು ಜಂಗಮನೇ ಬಂದು ಮುಂದೆ ನಿಂತ್ಕೊಂಡಿದ್ದರೂ ಸಹ ಆ ಜಂಗಮತ್ವದ ಹಂಗನ್ನು ಇಟ್ಕೊಂಡು ಬಿಟ್ಟು ನಾವು ಕಾಯಕ ನಿಲ್ಲಿಸಬಾರ್ದು ಅಂತ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳವು ಅಂತ ಕಾಯಕವೇ ಕೈಲಾಸ ಕೈಲಾಸ ಅಂತಂದ್ರೆ ಏನು ನಾವೆಲ್ಲಂತೀವಿ ನಾವು ಕೈಲಾಸಕ್ಕೆ ಹೋಗ್ತೀವಿ ಸತ್ತಾದಮೇಲೆ ಯಾರೂ ನೋಡಿ ಬಂದಿಲ್ಲ ನಾವು ಕೈಲಾಸವನ್ನು ಆದರೆ ಶಿವಶರಣರು ಕೈಲಾಸ ಎಲ್ಲೂ ಇಲ್ಲ ಇಲ್ಲೇ ಇದೆ ನಿಮ್ಮ ಮುಂದೆಯೇ ಕೈಲಾಸ ಇದೆ ಎಲ್ಲಿದೆ ನೀವು ಮಾಡ್ತಕ್ಕಂಥ ಕಾಯಕದೊಳಗೆ ಕೈಲಾಸವಿದೆ ಕೈಲಾಸ ಅಂತಂದರೆ ಏನು ಅದರ ಅರ್ಥ ಏನು ಸಂತೋಷದ ಒಂದು ತುತ್ತ ತುದಿ ಅಂತ ಕರಿತೀವಿ ನಾವು ನಮ್ಮ ಆತ್ಮತೃಪ್ತಿ ಅಂತ ಕರಿತೀವಿ ನಾವು ಬಹಳಷ್ಟು ಸಂತೋಷವಾಗಿದ್ದೆ ಇವತ್ತು ನಾನು ನನಗೆ ಸ್ವರ್ಗವೇ ಸಿಕ್ಕಷ್ಟು ಸಂತೋಷವಾಯಿತು ಈ ಇವೆಲ್ಲ ಪದಗಳನ್ನು ನಾವು ಜನಸಾಮಾನ್ಯವಾಗಿ ಬಳಸ್ತೀವಿ ಅಂದರೆ ಅಷ್ಟೊಂದು ಸಂತೋಷದ ಔನ್ನತ್ಯದ ಒಂದು ಹಂತಕ್ಕೆ ನಾವು ಹೋಗ್ತೀವಿ ಈ ಸಂತೋಷದ ಔನ್ನತ್ಯದ ಅಂತವೇ ಕೈಲಾಸ ಇದನ್ನು ಎಲ್ಲಿ ಕಾಣಬೇಕು ನನ್ನ ಕಾಯಕದೊಳಗೆ ಕಾಣಬೇಕು ನನ್ನ ಕಾಯಕವನ್ನು ನಾನು ನಿಷ್ಠೆಯಿಂದ ಶ್ರಮವಹಿಸಿ ಮಾಡಿದಾಗ ನಿಜಕ್ಕೂ ನಮಗೆ ಒಂದು ಆತ್ಮತೃಪ್ತಿ ಸಿಗುತ್ತೆ ಆ ಸಂತೋಷ ಸಿಗುತ್ತೆ ಆ ನೆಮ್ಮದಿ ಸಿಗುತ್ತೆ ಅದಕ್ಕಾಗಿ ಕಾಯಕವೇ ಕೈಲಾಸ ಅಂತ ನಮ್ಮ ಶಿವಶರಣರು ಹೇಳೋದು ಇದು ಎರಡನೇ ಅಂಶ ಎರಡನೇ ಸಂದೇಶ ಒಂದೇದು ಕಳೆಬೇಡ ಕೊಲೆ ಬೇಡ ನಮ್ಮ ಸಪ್ತ ಸೂಚಕಗಳಾದರೆ ಎರಡನೇದು ಕಾಯಕವೇ ಕೈಲಾಸ ಅಂತ ಈ ಒಂದು ಈ ಒಂದು ದೃಷ್ಟಿಕೋನದಲ್ಲಿ ಸಾಕಷ್ಟು ಶಿವೇಶ್ವರರು ಬರೀತಾರೆ ಮತ್ತು ಇದೇ ರೀತಿ ಅವ್ರ ಜೀವನವನ್ನು ಸಾಗಿಸ್ತ ಸಾಗಿಸ್ತಕ್ಕಂಥ ನಾವು ನೋಡ್ತೀವಿ ಒಂದು ಕಡೆ ಮೂರನೇ ಅಂಶಕ್ಕೆ ಬರ್ತೀನಿ ನಾನು ಒಂದು ಕಡೆ ಬಸವಣ್ಣರು ಹೇಳ್ತಾರೆ ಪರ ವಧುವನ್ನು ಮಹಾದೇವಿ ಎಂಬೆ ಮಹಾದೇವಿಯನ್ನು ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂತಾರೆ ಬಸವಣ್ಣವರು ಹಂಗಾಗಿ ಪರ ವಧುವನ್ನು ಬೇರೆ ಸ್ತ್ರೀಯನ್ನು ಮಹಾದೇವಿ ಅಂತ ನಾನು ಅಂತೀನಿ ಅಂತಂದರೆ ಎಲ್ಲರನ್ನೂ ನಾನು ಮಕ್ಕಳ ಥರ ಕಾಣ್ತೀನಿ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಂದ ಲಿಂಗ ತಾರತಮ್ಯ ಹೊಡೆದಾಕಿದ್ದು ಬಹಳ ಬಹುದೊಡ್ಡ ಒಂದು ಕ್ರಾಂತಿಕಾರಿಕ ಬದಲಾವಣೆ ಇಲ್ಲಿ ಅಲ್ಲಿವರೆಗೂ ಹೆಣ್ಣು ನಾಲ್ಕು ಕೋಣೆಗಳ ನಾಲ್ಕು ಗೋಡೆಗಳ ನಡುವಿನ ಆ ಕೋಣೆಯಲ್ಲಿ ಅಡುಗೆ ಮನೆಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು ಹೆಣ್ಣು ವಿದ್ಯೆ ಕಲಿಯಂಗಿರಲಿಲ್ಲ ಶಾಲೆಗೆ ಹೋಗಂಗಿರಲಿಲ್ಲ ಬಹಿರಂಗವಾಗಿ ಒಂದು ಸಮಾಜದಲ್ಲಿ ಭಾಷಣ ಇರ್ಬೋದು ಒಂದು ಸಾಹಿತ್ಯಿಕ ರಚನೆಯಲ್ಲಿ ತೊಡಗಂಗಿರಲಿಲ್ಲ ಯಾವುದೇ ಒಂದು ಸ್ವತಂತ್ರ ಇರಲಿಲ್ಲ ಹೆಣ್ಣಿಗೆ ಇಡೀ ಆ ಒಂದು ಸ್ವಾತಂತ್ರ್ಯವನ್ನು ಈ ಒಂದು ಪುರುಷ ಸಮಾಜ ಏನಿತ್ತು ಅದನ್ನೇ ಒಂದು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ವರ್ಣ ವ್ಯವಸ್ಥೆಯಲ್ಲಿ ಅದಕ್ಕೆ ನಿಷಿದ್ಧವನ್ನು ಏರಿದರು ಈ ಒಂದು ನಿಷಿದ್ಧತೆಯನ್ನು ಒಡೆದಾಕಿದ್ದು ನಮ್ಮ ಶರಣ ಪರಂಪರೆ ಬಹುಶಃ ಅವ್ರು ಹೇಳ್ತಾರೆ ಒಳಗೆ ಒಂದು ಕಡೆ ದಾಸಿಮಯರು ಹೇಳ್ತಾರೆ ಮಲೆಮುಡಿ ಬಂದಡೆ ಎಣ್ಣೆಂಬರು ಮೀಸಕಾಶಿ ಬಂದಡೆ ಗಂಡೆಂಬರು ನಡುವೆ ಸುಳಿವು ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಣ ರಾಮನಾಥ ಇಷ್ಟೇ ನಮ್ಮ ಮನುಷ್ಯರ ನಡುವೆ ಇರ್ತಕ್ಕಂಥ ಅವರು ಹೆಣ್ಣು ಅಲ್ಲ ಗಂಡು ಅಲ್ಲ ಹೇಳ್ತಾರೆ ಹೆಣ್ಣು ಮತ್ತು ಗಂಡಿನ ಒಂದು ಲಿಂಗ ತಾರತಮ್ಯತೆ ಬಗ್ಗೆ ಇಲ್ಲಿ ದಾಸಿ ಮೈನರು ಒಳಗೆ ಸುಳಿಯುವ ಆತ್ಮ ಒಳಗಿರ್ತಕ್ಕಂಥ ಆತ್ಮ ಯಾವುದು ಅದು ಹೆಣ್ಣು ಗಂಡು ಆತ್ಮಕ್ಕೆ ಲಿಂಗ ಇದೆಯಾ ಆತ್ಮಕ್ಕೆ ಲಿಂಗ ಇಲ್ಲ ಅಂತಂತ ನನ್ನ ಮೇಲೆ ಸಮಾಜದಲ್ಲಿ ಲಿಂಗ ತಾರತಮ್ಯ ಏಕೆ ಇದು ಶರಣರ ಮೂಲಭೂತ ಪ್ರಶ್ನೆ ಇವತ್ತಿಗೂ ಸಹ ನಾವು ಲಿಂಗತಾರತಮ್ಯತೆಯನ್ನು ನೋಡ್ತಾ ಇದ್ದೀವಿ ಹೆಣ್ಣು ನೀನು ಹೆಣ್ಣು ಎಲ್ಲಿರಬೇಕು ನಾವು ಮನೆಯಲ್ಲಿ ಬೆಳೆಸುವಾಗ ಸಹಜವಾಗಿ ಮಾತಾಡ್ಬಿಡ್ತೀವಿ ಹೆಣ್ಣು ಎಣ್ಣಾಗಿರಬೇಕು ಬಾಗಲ ಒಳಗಡೆ ಇರಬೇಕು ಆ ಗಂಡು ಎಲ್ಲಿಗೆ ಸುತ್ಕೊಂಬಂದ್ರೆ ನಾವು ಕೇಳೋಕೆ ಹೋಗಲ್ಲ ಹಂಕಾಗಿ ಗಂಡು ಬೇಗ ಹಾಳಾಗಿ ಹೋಗ್ತಾನೆ ದುಶ್ಚಟಗಳಿಗೆ ಬೇಗ ಬಲಿಯಾಗ್ತಕ್ಕಂಥದ್ದು ಗಂಡು ಇಲ್ಲಿ ನಾವು ಅವನಿಗೆ ಒಂದು ಹಂತದ ಒಂದು ಸ್ವಾತಂತ್ರ್ಯ ಕೊಡಬೇಕು ಆ ಆ ಹಂತವನ್ನು ಮೀರಿ ಸ್ವೇಚ್ಛಾಚಾರದ ಸ್ವಾತಂತ್ರ್ಯವನ್ನು ಕೊಡ್ತೀವಿ ಇವಳಿ ಸ್ವಾತಂತ್ರ್ಯವನ್ನು ಕೊಡಬೇಕಾಗಿದ್ದನ್ನು ನಾವು ನಿಯಂತ್ರಿಸಿ ಒಳಗಿಡ್ತೀವಿ ಒಂದು ತೀರ ಕನಿಷ್ಠವಾಗಿ ಕಾಣ್ತೀವಿ ಒಂದು ತೀರ ಸಡಲಿಕೆಯನ್ನು ಮಾಡ್ತೀವಿ ಎರಡು ಸಹ ಅಸಮಾನತೆಯನ್ನು ಉಂಟು ಮಾಡ್ತೇವೆ ಸಮಾಜದಲ್ಲಿ ಇಲ್ಲಿ ಸಮಾನತೆ ಇಲ್ಲ ಹೆಣ್ಣುಕೊಂಡು ನಮಗೆ ಎರಡು ಒಂದೇ ಅಂತ ನಾವು ಬೆಳೆಸಿದಾಗ ಒಂದು ಸಮಚಿತ್ತ ಭಾವ ಅಲ್ಲಿ ಬೆಳೀತಕ್ಕಂಥದ್ದನ್ನು ನಾವು ನೋಡ್ತೀವಿ ಇಲ್ಲ ಅಂತಂದರೆ ಒಂದು ಅಸಮಾನತೆ ಸಮಾಜ ಅಲ್ಲಿ ನಿರ್ಮಾಣ ಆಗುತ್ತೆ ಒಂದು ಕಡೆ ಸಿದ್ದರಾಮರು ಹೇಳ್ತಾರೆ ಹೆಣ್ಣು ಸಾಕ್ಷಾತ್ ಕಪಿಲಿಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ ಹೆಣ್ಣು ಯಾರು ಅಂದರೆ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಈ ರೀತಿ ಮತ್ತು ಹೆಣ್ಣು ಮಾಯೆಯಲ್ಲ ಮನದ ಮುಂದಿನ ಆಸೆಯೇ ಮಾಯೆ ಅಂತಾರೆ ಒಂದು ಕಡೆ ಅಲ್ಲಮರು ನಮ್ಮ ಗಾದೆ ಪುರಾಣಗಳಿದೆ ಹೆಣ್ಣು ಮಾಯೆ ಹೆಣ್ಣು ಮಾಯೆ ಹೆಣ್ಣು ಮಾಯೆ ಅಲ್ಲಿ ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ ಹಿಂಗೆ ಹೇಳ್ತಾ ಬಂದಾಗ ಅವರು ಮುಂದೆ ಹೇಳ್ತಾರೆ ಮನದ ಮುಂದಣೆ ಆಸೆ ಏನಿದೆ ಅದು ಮಾಯೆ ಹೆಣ್ಣು ಮಾಯೆ ಅಲ್ಲ ಅಂತ ಹಿಂಗೆ ಹೆಣ್ಣನ್ನು ಯಾವ ರೀತಿ ಕಾಣಬೇಕು ಹೆಣ್ಣಿಗೆ ಎಂಥ ಒಂದು ಗೌರವವನ್ನು ಕೊಡಬೇಕು ಇದು ನಮ್ಮ ಶಿವಶರಣರನ್ನು ನೋಡಿ ನಾವು ಕಲಿಬೇಕಾಗಿದೆ ಇದು ಒಂದು ಶರಣರ ಸಂದೇಶ ಮತ್ತು ಇನ್ನೊಂದು ಲ ನಾಲ್ಕನೇ ಅಂಶವನ್ನು ಕಾಣ್ತೀವಿ ಲಂಚ ವಂಚನಕ್ಕೆ ಕೈಯಾನದ ಭಾಷೆ ಬಹುಶಃ ಈ ಒಂದು ಪದ ಬಂದ ತಕ್ಷಣಕ್ಕೆ ನಮಗೆ ಅಂತ ನೆನಪಾಗ್ತಕ್ಕಂಥದ್ದು ಸತ್ಯಕ್ಕ ಹನ್ನೆರಡನೇ ಶತಮಾನದ ಸತ್ಯಕ್ಕನ ಈ ಒಂದು ವಚನ ಇವತ್ತಿಗೂ ಸಹ ಪ್ರಸ್ತುತವಾಗುತ್ತೆ ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ಬಹಳ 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 ಪ್ರಸ್ತುತ ಆಗುತ್ತೆ ಈ ಭ್ರಷ್ಟರ ಕೂಪವೇ ತುಂಬಿದಂಥ ಒಂದು ಈ ಒಂದು ಸಂದರ್ಭದಲ್ಲಿ ಸತ್ಯಕ್ಕನ ವಚನ ನಿಜಕ್ಕೂ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಇಡೀ ನಾವು ಸಮಾಜ ಅರ್ಥ ಮಾಡಿಕೊಂಡಾಗ ಮಾತ್ರ ಇವತ್ತಿನ ಒಂದು ದುರಾಡಳಿತ ದುರವಸ್ಥೆ ಭ್ರಷ್ಟಾಚಾರ ಇವೆಲ್ಲ ನಿರ್ಮೂಲನ ಆಗಲು ಸಾಧ್ಯ ನಾವು ಸತ್ಯಕನನ್ನ ಹನ್ನೆರಡನೇ ಶತಮಾನದ ಒಂದು ಕಸಗುಡಿಸುವ ಕಾಯಕದ ಪೌರ ಕಾರ್ಮಿಕೆ ಎಂದಾಗ ಆ ಒಂದು ಕಲ್ಯಾಣ ಸಾಮ್ರಾಜ್ಯದ ಒಂದು ಪೌರ ಕಾರ್ಮಿಕೆ ಇವ ಇವತ್ತಿನ ಒಂದು ಸಂದರ್ಭದಲ್ಲಿ ಲಂಚ ಗುಳಿತನ ಹೇಗಿದೆ ಎಲ್ಲೇ ಹೋದರೂ ಒಂದು ಸಣ್ಣ ಕೆಲಸ ಆಗಬೇಕು ಅಂದರೆ ಲಂಚ ಕೊಡಬೇಕು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸಹ ಲಂಚ ನಡೀತಾ ಇದೆ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ವಚನವನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಲಂಚ ವಂಚನೆಗೆ ಕೈಯಾನದ ಭಾಷೆ ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದೊಡೆ ನಾನು ಕೈ ಮುಟ್ಟಿ ಎತ್ತಿದೆನಾದೊಡೆ ನಿಮ್ಮೆ ನಿಮ್ಮ ಪ್ರಮಥರಾಣೆ ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆ ದ ಲಿಪ್ಯನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಆ ಪರದ್ರವ್ಯಕ್ಕೆ ಆಶೆ ಮಾಡಿದೆನಾದಡೇ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭು ಜಕ್ಕೇಶ್ವರ ಅಂತ ಹೇಳ್ತಾರೆ ಎಂಥ ಅದ್ಭುತವಾದಂಥ ವಚನವನ್ನು ಹನ್ನೆರಡನೇ ಶತಮಾನದಲ್ಲಿ ಈ ನಮ್ಮ ಸತ್ಯಕ್ಕ ಕಟ್ಟಿಕೊಡ್ತಾರೆ ಇದು ಶರಣರ ಸಂದೇಶ ಯಾಕೆ ನಮಗೆ ಪ್ರಸ್ತುತ ಆಗುತ್ತೆ ಇವತ್ತಿಗೂ ಸಹ ಅಂತ ಲಂಚ ವಂಚನೆಗೆ ಕೈಯಾನದ ಭಾಷೆ ಲಂಚಕ್ಕೆ ಅಥವಾ ವಂಚನೆಗೆ ಒಂದು ನನ್ನ ಮನಸ್ಸು ಎಂದೂ ಆ ತೊರೆಯಲ್ಲ ಮುಂದೆ ಹೇಳ್ತಾರೆ ಅವರು ಬಟ್ಟೆಯಲ್ಲಿ ಅಂದರೆ ದಾರಿಯಲ್ಲಿ ಒಂದು ಅಂದರೆ ಬಂಗಾರ ವಸ್ತ್ರ ಬಿದ್ದಿದ್ದೊಡೆ ಬಂಗಾರದ ಗಂಟು ಏನಾದರೂ ಬಿದ್ದಿತ್ತು ಅಥವಾ ಒಂದನ್ನು ತುಂಬಿದಂಥ ಸಂಪತ್ತನ್ನು ತುಂಬಿದಂಥ ಗಂಟೆ ಅಂದರೆ ಬಿದ್ದಿತ್ತು ಅಂದರೆ ನಾನು ಕೈ ಮುಟ್ಟಿ ಎತ್ತಿದೆನಾದಡಿ ಅದನ್ನೇನಾದರೂ ನಾನು ಮುಟ್ಟಿದರೆ ನಿಮ್ಮ ಆಣೆ ನಿಮ್ಮ ಪ್ರಮತರ ಅಣೆ ಪೂರ್ವಜರ ಆಣೆ ಅದೇನು ಕ ನೀವಿಕ್ತೆ ಭಿಕ್ಷೆಲಿಪ್ಪನಾಗಿ ಇಂಥಲ್ಲದೆ ನಾನು ಅಳಿಮನ ಮಾಡೆ ಅಂದರೆ ನನ್ನ ಮನಸ್ಸನ್ನು ಸಣ್ಣದಾಗಿ ಮಾಡಿ ಇನ್ನೊಂದು ಪರದ್ರವ್ಯಕ್ಕೆ ನಾನು ಆಸೆ ಮಾಡಿದ್ದೇನಾದರೆ ನನ್ನನ್ನು ನರಕದಲ್ಲಿ ಎದ್ದುಬಿಡು ಎಷ್ಟೊಂದು ಸತ್ಯದ ಒಂದು ಆ ಸತ್ಯದ ಒಂದು ಅದ್ಯೋತಕವಾಗಿ ಶಿವಶರಣರು ಬದುಕಿದ್ರು ಆ ನಯ ವಂಚನೆಯನ್ನು ಯಾವ ರೀತಿ ಧಿಕ್ಕರಿಸಿದ್ರು ನಾನು ಹೇಳಿದೆ ಆಸೆಯನ್ನು ಮೀರಿದವನ ಶರಣ ಅಂತ ಆ ಒಂದಿದೆ ಅಂತಂದು ಏನಾದ್ರೂ ತಗೊಳಕ್ಕೆ ಹೋಗಿದ್ದೆ ಅಂದರೆ ನಿಜಕ್ಕೂ ಶರಣ ಆಗಲಿಕ್ಕೆ ಸಾಧ್ಯ ಇಲ್ಲ ಆ ಒಂದು ಅದನ್ನು ಮೀರಿದಂಥ ಒಂದು ಸಂಸ್ಕೃತಿ ನಮ್ಮ ಶರಣ ಪರಂಪರೆ ಬಹುಶಃ ಈ ಒಂದು ವಚನವನ್ನು ಇವತ್ತಿನ ನಮ್ಮ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನಾವು ಬರೆಸ್ಬೇಕ ಬರೆಸಿ ಹಾಕಬೇಕಾಗುತ್ತೆ ಖಂಡಿತ ಹಾಕಬೇಕು ಇದನ್ನು ಎಷ್ಟೋ ಅಧಿಕಾರಿಗಳು ಇದನ್ನು ಓದಿ ಓದಿ ಆದರೂ ಸ್ವಲ್ಪ ಆ ಲಂಚದಿಂದ ವಿಮುಖರಾಗ್ತಾರಾ ಅಂಬುದನ್ನು ನಾವು ಗಮನಿಸಬೇಕಾಗುತ್ತೆ ಇವತ್ತು ಯಾವ ವಾಪಸ್ಗೆ ಹೋದ್ರೂ ಲಂಚ ಉಳಿತಾನ ಇದೆ ನಮ್ಮ ಹಳ್ಳಿ ರೈತರು ಏನಾದರೂ ತಮ್ಮ ಮಕ್ಕಳಿಗೇನಾದರೂ ಇನ್ಕಮ್ ಸರ್ಟಿಫಿಕೇಟು ಕ್ಯಾಶ್ ಸರ್ಟಿಫಿಕೇಟ್ ಮಾಡ್ಸೋಕೆ ಹೋದರೂ ಅಲ್ಲಿ ಲಂಚ ಕೊಟ್ಟೆ ಮಾಡಿಸ್ಬೇಕಾಗಿದೆ ಇವತ್ತು ಎಲ್ಲಿ ಹೋದರೂ ದುಡ್ಡು ಕೊಡದೆ ಇದ್ದರೆ ಯಾವುದೇ ಕೆಲಸ ಆಗಲ್ಲ ಇದರ ಹೊರತಾಗಿ ನಾವು ಸರ್ಕಾರಿ ನೌಕರರು ಅಥವಾ ನಾವು ಅದೇ ಕೆಲಸವನ್ನು ಮಾಡಿದ್ದಕ್ಕೆ ಸರ್ಕಾರ ನಮಗೆ ವೇತನವನ್ನು ಕೊಡುತ್ತೆ ಅದರ ಹೊರತಾಗಿನೂ ಯಾಕೆ ಈ ಲಂಚ ಗುಳಿತನ ಬೇಕು ಯಾಕೆ ಈ ದುರಾಸೆ ನಮ್ಮನ್ನು ಕಾಡುತ್ತೆ ಅದಕ್ಕಾಗಿ ನಾನು ಹೇಳೋದು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಈ ಸತ್ಯಕ್ಕನ ವಚನವನ್ನು ನಾವು ತೂಗಾಕ್ಬೇಕಾಗಿದೆ ಓದಿ ಓದಿ ಆದರೂ ಒಂದು ತಮ್ಮನ್ನು ತಾವು ಪರಾಮರ್ಶೆ ಮಾಡಿಕೊಂಡಾಗ ಎಷ್ಟೋ ಲಂಚಗುಳಿತನ ಕಡಿಮೆ ಆಗ್ಬಹುದೇನು ಒಬ್ಬ ಸಾಮಾನ್ಯ ಮಹಿಳೆ ಹನ್ನೆರಡನೇ ಶತಮಾನದಲ್ಲಿ ಇಂದು ಒಂದು ದಿಟ್ಟ ನಿರ್ಧಾರ ನಿರ್ಧಾರದ ಒಂದು ಮೌಲ್ಯ ಉಳಿತಕ್ಕಂಥ ವಚನವನ್ನು ನಮಗೆ ದೊರೆಸಿಕೊಟ್ಟಿದ್ದರಲ್ಲ ಇದನ್ನು ನಾವು ಇವತ್ತಿನ ರಾಜಕಾರಣಿಗಳಿರ್ಬೋದು ಅಧಿಕಾರಿಗಳು ಇರ್ಬೋದು ಏನು ಎ ವರ್ಗದ ಅಧಿಕಾರಿಗಳು ಇರ್ಬೋದು ಎಲ್ಲ ವರ್ಗದ ಅಧಿಕಾರಿಗಳು ಅರ್ಥ ಮಾಡಿಕೊಳ್ಬೇಕಾಗಿದೆ ಓದಬೇಕಾಗಿದೆ ಅಂದಾಗ ಮಾತ್ರ ಸುಸ್ಥಿರ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಮತ್ತು ಅವ್ರು ಹೇಳ್ತಾರೆ ಇನ್ನೊಂದು ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟಿ ಅಯ್ಯ ರೋಷ ಎಂಬುದು ಯಮಧೂತರಿಗಲ್ಲದೆ ಅಜಾತಾರಿ ಗುಂಟೆ ಅಯ್ಯ ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರ ನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂತ ಐದಕ್ಕೆ ಲಕ್ಕಮ್ಮ ಹೇಳ್ತಕ್ಕಂಥದ್ದು ಅಂದರೆ ಅಕ್ಕಿ ಮೇಲೇನೂ ಆಸೆ ಇರಬಾರ್ದು ಅಂತ ಹೇಳ್ತಾರೆ ಅವರು ಈ ರೀತಿ ಒಂದು ಲಂಚ ಆಸೆ ಇವನ್ನೆಲ್ಲ ಮೀರಿದಂಥ ಒಂದು ಸಂಸ್ಕೃತಿ ಆಗಬೇಕು ನಮ್ಮದಂಥ ನಿಟ್ಟಿನಲ್ಲಿ ನಾವು ಶಿವಶರಣರ ಸಂದೇಶದಲ್ಲಿ ಕಾಣ್ಬೋದು ಈ ಕೆಲವೇ ನಾನು ಬರೀ ನಾಲ್ಕು ಅಂಶಗಳನ್ನು ಮಾತ್ರ ಹೇಳಿದೆ ಇಂಥವು ಸಾಕಷ್ಟು ಅಂಶಗಳು ಶರಣರ ಸಂದೇಶಗಳು ಇವತ್ತಿನ ಒಂದು ನಮ್ಮ ಬದುಕಿಗೆ ಬೇಕೇ ಅಂತ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಹೌದು ನಿಜಕ್ಕೂ ಈ ಶರಣರ ಸಂದೇಶಗಳು ನಮ್ಮ ಜೀವನಕ್ಕೆ ಬೇಕೇ ಬೇಕು ಅಂತ ಇದ್ದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಅತ್ತ ನಾವು ಕೊಂಡೊಯ್ಯಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸದಾ ನೋಡ್ತಾ ಇರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣ ಶರಣಾರ್ಥಿ